ಗೌರಿ ರಕ್ಷಿಸು ರಚನೆ: ಗುಣಾಜೆ ರಾಮಚಂದ್ರ ಭಟ್, ಗಾಯನದಲ್ಲಿ ಶಶಿಪ್ರಭಾ ವರುಂಬುಡಿ. ಗೌರಿ ಹಬ್ಬವು ಇಂದು ಬಂದಿದೆ ತದಿಗೆ ಮಂಗಳ ದಿನದಲ್ಲಿ, ನಾಳೆ ಪಾರ್ವತಿ ತನಯ ಬರುವನು ನಮ್ಮನೆಲ್ಲರ ಹರಸಲಿ. ಗೌರಿ ಹಬ್ಬವು ಇಂದು ಬಂದಿದೆ ತದಿಗೆ ಮಂಗಳ ದಿನದಲ್ಲಿ, ನಾಳೆ ಪಾರ್ವತಿ ತನಯ ಬರುವನು ನಮ್ಮನೆಲ್ಲರ ಹರಸಲಿ. ಸ್ವರ್ಣ ಗೌರಿಯ ವ್ರತವ ನಡೆಸಲು ವನಿತೆಯೆಲ್ಲರೂ ಸಿದ್ಧರು, ಉಮಾದೇವಿಯೇ ತ್ರಿಪುರ ಸುಂದರಿ ನಿನ್ನ ಪೂಜೆಗೆ ಬದ್ಧರು. ಸ್ವರ್ಣ ಗೌರಿಯ ವ್ರತವ ನಡೆಸಲು ವನಿತೆಯೆಲ್ಲರೂ ಸಿದ್ಧರು, ಉಮಾದೇವಿಯೇ ತ್ರಿಪುರ ಸುಂದರಿ ನಿನ್ನ ಪೂಜೆಗೆ ಬದ್ಧರು. ಗೌರಿ ಹಬ್ಬವು ಇಂದು ಬಂದಿದೆ ತದಿಗೆ ಮಂಗಳ ದಿನದಲ್ಲಿ, ನಾಳೆ ಪಾರ್ವತಿ ತನಯ ಬರುವನು ನಮ್ಮನೆಲ್ಲರ ಹರಸಲಿ. ಆದಿ ದಂಪತಿ ಶಿವನು ಗಿರಿಜೆಯು ಲಲಿತೆ ದೇವಿಯೇ ಅಂಬಿಕೆ, ಉಮೆಯು ದುರ್ಗಿಯು ಶಿವೆಯು ಮಂಗಲೆ ನಿನ್ನ ಮೇಲಿದೆ ನಂಬಿಕೆ. ಆದಿ ದಂಪತಿ ಶಿವನು ಗಿರಿಜೆಯು ಲಲಿತೆ ದೇವಿಯೇ ಅಂಬಿಕೆ, ಉಮೆಯು ದುರ್ಗಿಯು ಶಿವೆಯು ಮಂಗಲೆ ನಿನ್ನ ಮೇಲಿದೆ ನಂಬಿಕೆ. ಗೌರಿ ಹಬ್ಬವು ಇಂದು ಬಂದಿದೆ ತದಿಗೆ ಮಂಗಳ ದಿನದಲ್ಲಿ, ನಾಳೆ ಪಾರ್ವತಿ ತನಯ ಬರುವನು ನಮ್ಮನೆಲ್ಲರ ಹರಸಲಿ. ಧೂಪ ದೀಪದ ಕಲಶ ಕನ್ನಡಿ ಹೂವು ಸಹಿತವೇ ಕಂಕತ, ಸೇವೆ ಸಲ್ಲಿಸಿ ಪೂಜೆ ಸಲುವುದು ಗೌರಿ ರಕ್ಷಿಸು ಸಂತತ. ಧೂಪ ದೀಪದ ಕಲಶ ಕನ್ನಡಿ ಹೂವು ಸಹಿತವೇ ಕಂಕತ, ಸೇವೆ ಸಲ್ಲಿಸಿ ಪೂಜೆ ಸಲುವುದು ಗೌರಿ ರಕ್ಷಿಸು ಸಂತತ. ಗೌರಿ ಹಬ್ಬವು ಇಂದು ಬಂದಿದೆ ತದಿಗೆ ಮಂಗಳ ದಿನದಲ್ಲಿ, ನಾಳೆ ಪಾರ್ವತಿ ತನಯ ಬರುವನು ನಮ್ಮನೆಲ್ಲರ ಹರಸಲಿ. ನಾಳೆ ಪಾರ್ವತಿ ತನಯ ಬರುವನು ನಮ್ಮನೆಲ್ಲರ ಹರಸಲಿ.